ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಅಂಗವಿಕಲರ ಕುಂದುಕೊರತೆಗಳ ಸಭೆ ನಡೆಸುವುದು ಕೆಲವೊಂದು ಜಿಲ್ಲೆಗಳಲ್ಲಿ ನಾವು ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ನಲ್ಲಿ ಪ್ರಸಾರ ಮಾಡಿದ್ವಿ. ಹಾಗೆಯೇ ಸಹಿತ ಅನೇಕ ಜಿಲ್ಲೆಯಲ್ಲಿ ತಾಲೂಕು ಮಟ್ಟದ ಕುಂದುಕೊರತೆ ಮತ್ತು ಜಿಲ್ಲಾ ಮಟ್ಟದ ಕುಂದುಕೊರತೆಗಳನ್ನು ನಡೆಸ್ತಾ ಇದ್ದಾರೆ. ಅದರ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕು ಪಂಚಾಯಿತಿಯಲ್ಲಿ ದಿನಾಂಕ 28-11-2024ರಂದು ತಾಲೂಕಾ ಪಂಚಾಯಿತಿಯಲ್ಲಿ ವಿಕಲಚೇತನರ ಕುಂದುಕೊರತೆ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಸಂದರ್ಭದಲ್ಲಿ ಬಸವರಾಜ್ ಸಜ್ಜನ್, ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಡೆಯಿತು. ಹರ್ಷವರ್ಧನ್ ವೈದ್ಯಾಧಿಕಾರಿಗಳು ಸುರಪುರ ಹಾಗೂ ಎಲ್ಲ ಪಂಚಾಯಿತಿಗಳ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಅಂದರೆ PDOಗಳು, MRW Malappa Poojary ಮತ್ತು ಎಲ್ಲ ತಾಲೂಕಿನ VRWಗಳು ಭಾಗವಹಿಸಿದರು. ನೀತಿ ಮತ್ತು ವಕಾಲತ್ತು ತಜ್ಞ ಅಂದರೆ APD ಸಂಸ್ಥೆಯ ನಾಗಪ್ಪ ಔಟಿಯವರು, ತಾಲೂಕಾ ಸಂಯೋಜಕ ಗಿರೀಶ್ ಕುಮಾರ್ ಅವರು ಈ ಸಂದರ್ಭದಲ್ಲಿ ಭಾಗವಹಿಸಿದರು. ಕುಂದುಕೊರತೆ ಸಭೆಯಲ್ಲಿ ಈ ಕೆಳಗಿನ ವಿಷಯಗಳನ್ನು ವಿವರಿಸಲಾಗಿದೆ. ಈ ಒಂದು ಸಭೆಯ ಮುಖ್ಯ ಅಜೆಂಡಾ ಈ ಅಂಶಗಳಾಗಿವೆ. ಅಂಗವಿಕಲರ ಸಮಸ್ಯೆಗಳು ಒಂದನೇದು, ಅಂದರೆ ಆಧಾರ್ ಕಾರ್ಡ್ ಸಮಸ್ಯೆಗಳು, ವಸತಿ ಸಮಸ್ಯೆಗಳು, ಆರೋಗ್ಯ ಸಹಾಯಕ ಸಮಸ್ಯೆಗಳು, ಅಂಗವಿಕಲ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಸಮಸ್ಯೆ ಹಾಗೂ ಮತ್ತು SHG ಅಂದರೆ ಸ್ವಯಂ ಸೇವಾ ಸಂಘಗಳು, ಅಂದರೆ ಸೆಲ್ಫ್ ಸ್ವಯಂ ಉದ್ಯೋಗದ ಕೈಗೊಳ್ತಕ್ಕಂಥ SHG ಅಂಗವಿಕಲರ ಸಂಘಗಳು ಮತ್ತು ಅನುಸರಿಸಬೇಕಾದ ನಿಯಮಗಳು, ಈ ಸಂಘ ಮಾಡಬೇಕಾದ್ರೆ ಏನೇನು ನಿಯಮಗಳನ್ನ ಅನುಸರಿಸಬೇಕು ಅಂತಕ್ಕಂಥ ನಿಯಮಗಳ ಬಗ್ಗೆಯೂ ಸಹಿತ ಈ ಒಂದು ಸಂದರ್ಭದಲ್ಲಿ ಚರ್ಚೆ ಮಾಡಲಾಯಿತು. ಮತ್ತು ಪಾತ್ರಗಳು ಮತ್ತು ಜವಾಬ್ದಾರಿಗಳು, ಅಂದರೆ ಈ ಸಂಘ ಸಂಸ್ಥೆಗಳ ರಚನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಿಕಲಚೇತನರ ಪಾತ್ರಗಳೇನು ಮತ್ತು ಅದಕ್ಕೆ ಜವಾಬ್ದಾರಿಗಳೇನು ಅಂತಕ್ಕಂಥ ಅಂಶಗಳನ್ನು ಚರ್ಚೆ ಮಾಡಲಾಯಿತು. ಮತ್ತು ಅದರಂತೆ ಅಂಗವಿಕಲ ಶೌಚಾಲಯದ ಸಮಸ್ಯೆಗಳು ಸಹಿತ ಈ ಒಂದು ಸಭೆಯಲ್ಲಿ ಪ್ರಮುಖವಾಗಿ ಚರ್ಚೆ ಮಾಡಲಾಯಿತು. ಅಂದರೆ ವಿಕಲಚೇತನರ ಸ್ನೇಹಿ ಶೌಚಾಲಯಗಳು ಬಹುಸಂಖ್ಯೆ ಕಮ್ಮಿ ಇರ್ತದೆ. ಅದಕ್ಕಾಗಿ ಎಲ್ಲ ಶೌಚಾಲಯಗಳಲ್ಲಿ ವಿಕಲಚೇತನರ ಶೌಚಾಲಯ, ಸ್ನೇಹಿ ಶೌಚಾಲಯ ನಿರ್ಮಾಣ ಮಾಡುವುದರ ಬಗ್ಗೆ, ಈ ಒಂದು ಸಮಸ್ಯೆಗಳ ಬಗ್ಗೆ ಸಹಿತ ಚರ್ಚೆ ಮಾಡಲಾಯಿತು. ಕೊನೆಯಲ್ಲಿ EO ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳವರು ಮಾತನಾಡಿ, ವಿಕಲಚೇತನರ ಸಮಸ್ಯೆಗಳಿಗೆ ಶೀಘ್ರವೇ ಪರಿಹಾರ ದೊರೆಯಲಿದೆ ಎಂದು ಈ ಒಂದು ಸಭೆಯ ಸಂದರ್ಭದಲ್ಲಿ ಅವರು ಆತ್ಮವಿಶ್ವಾಸವನ್ನು ವ್ಯಕ್ತಪಡಿಸಿದರು. ಈ ಸಭೆಯನ್ನು ಯಶಸ್ವಿಯಾಗಿ ಮಾಡಿದ್ದಕ್ಕೆ ತಾಲೂಕಿನ ವಿಕಲಚೇತನರು ಸಹಿತ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೂ ಮತ್ತು ಈ ವೈದ್ಯಾಧಿಕಾರಿಗಳು ಮತ್ತು ಸಭೆಯಲ್ಲಿ ಉಪಸ್ಥಿತರಿದ್ದ ಎಲ್ಲ ಅಧಿಕಾರಿ ವರ್ಗದವರಿಗೆ ವಿಕಲಚೇತನರು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಿದರು. ಹಾಗೆಯೇ ಇದೇ ಸಂದರ್ಭದಲ್ಲಿ ಪ್ರಭು ಜೈನಾಪುರ್ ಇವರಿಗೆ ತಾಲೂಕಿನ ವಿಕಲಚೇತನರು ಹಾಗೂ ಗ್ರಾಮೀಣ, ನಗರ ಮತ್ತು ತಾಲೂಕು ವಿವಿಧ ಪುನರ್ವಸತಿ ಕಾರ್ಯಕರ್ತರು ಅಂದರೆ MRW, VRW, VRW ಒಕ್ಕೂಟದ ವತಿಯಿಂದ ಅವರಿಗೂ ಸಹಿತ ಸನ್ಮಾನ ಮಾಡಿ ಗೌರವಿಸಲಾಯಿತು. ಹಾಗೆಯೇ ಈ ಎಲ್ಲ ಕುಂದುಕೊರತೆಗಳ ಸಭೆಯಲ್ಲಿ ಚರ್ಚಿಸಿದ ಅಂಗವಿಕಲರ ಸಮಸ್ಯೆಗಳು, ಆಧಾರ್ ಕಾರ್ಡ್ ಸಮಸ್ಯೆ, ವಸತಿ ಸಮಸ್ಯೆಗಳು, ಆರೋಗ್ಯ ಸಹಾಯಕ ಸಮಸ್ಯೆಗಳು, ಅಂಗವಿಕಲರ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಸಮಸ್ಯೆ, SHG ಸದಸ್ಯರು ಅನುಸರಿಸಬೇಕಾದ ನಿಯಮಗಳು, ಪಾತ್ರಗಳು ಹಾಗೂ ಜವಾಬ್ದಾರಿಗಳು, ಅಂಗವಿಕಲರ ಶೌಚಾಲಯ ಸಮಸ್ಯೆಗಳು ಇವು ನಿರಂತರವಾಗಿ ಎಲ್ಲ ತಾಲೂಕುಗಳಲ್ಲಿ ಮತ್ತು ಎಲ್ಲ ಜಿಲ್ಲೆಯಲ್ಲಿ ಸದಾ ಚರ್ಚೆ ಮಾಡ್ತಕ್ಕಂಥ ವಿಷಯಗಳು. ಆದರೆ ಇದಕ್ಕೆ ಪರಿಹಾರ ಕಂಡುಕೊಳ್ತಕ್ಕಂಥ ವಿಷಯ ಬಹಳ ಕಡಿಮೆ. ಅಂಥ ಒಂದು ವಿಕಲಚೇತನರ ಸಮಸ್ಯೆಗಳು ಬಹಳವಿವೆ. ಅವುಗಳೆಲ್ಲವನ್ನು ಈ ಮುಂದಿನ ದಿನ ಸುರಪುರ ತಾಲೂಕು ಪಂಚಾಯಿತಿಯಲ್ಲಿ ನಿಭಾಯಿಸಲಿ ಮತ್ತು ಎಲ್ಲ ವಿಕಲಚೇತನರಿಗೆ ಶೌಚಾಲಯ, ಸ್ನೇಹಿ ಶೌಚಾಲಯ ನಿರ್ಮಾಣ ಆಗಲಿ ಮತ್ತು ಎಲ್ಲ ಸಮಸ್ಯೆಗಳನ್ನು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಪರಿಹರಿಸಲಿ. ಅವರೆಲ್ಲರಿಗೂ ಒಳ್ಳೆಯ ಸಮಸ್ಯೆ ರಹಿತ ಜೀವನ ನಡೆಸಲು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಸಹಕರಿಸಲಿ ಎಂದು ಈ ಒಂದು ಸಂದರ್ಭದಲ್ಲಿ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆ ಅವರೂ ಸಹಿತ ಈ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗವೂ ಸಹಿತ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಮಾಡ್ಕೋತಾ ಇದೆ. ಹಾಗೆಯೇ ಈ ಒಂದು ವರದಿಯನ್ನು ಮಾಳಪ್ಪ ಪೂಜಾರಿ, MRW taluk panchayat Surapura ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.